ನಿಶಿ, ಅದೇನೋ ಪ್ರೂಫ್ ಅಂತೆ, ಅವ್ರಿಗೆ ತೋರಿಸ್ಬಿಡು.
ಏನು ವಿಕ್ಕಿ, ನಿನಗೂ ನನ್ನ ಮೇಲೆ ನಂಬಿಕೆ ಇಲ್ವಾ?
ಏಯ್ ಬೇಬಿ, ಏನ್ ಹೇಳ್ತಿದ್ಯಾ? ನಿನ್ ಮೇಲೆ ನಂಬಿಕೆ ಇಲ್ಲದೆ ಇರುತ್ತಾ? ನಿನ್ ಪರಿಸ್ಥಿತಿ ಅರ್ಥ ಆಗುತ್ತೆ ಬಿಡು. ದೇವಸ್ಥಾನದಲ್ಲಿ ಹರಕೆ ತೀರ್ಸೋದ್ ಬಿಟ್ಟು ನಿನ್ ಫ್ರೆಂಡ್ ಪ್ರಾಣ ಉಳ್ಸಕ್ ಹೋಗಿದ್ಯಲ್ಲ, ನಿನ್ನಂತ ಫ್ರೆಂಡ್ ಪಡೆಯೋಕೆ ತುಂಬಾ ಲಕ್ ಇರ್ಬೇಕು. ತುಂಬಾ ನಿನ್ನಂತ ಸೊಸೆ ಪಡೆದಿರೋಕೆ ಈ ಮನೆಯವ್ರು ಯಾರಿಗೂ ಒಂಚೂರು ಖುಷಿನೇ ಇಲ್ಲ. ಈ ಕೋರ್ಟ ನಿಲ್ಸಿ ಲಾಯರ್ಗಳು ಪ್ರಶ್ನೆ ಮಾಡ್ತಾರಲ್ಲ, ಆ ರೀತಿ ಮಾಡ್ತಿದಾರೆ ನಿಂಗೆ.
ಲೋ ಮಗನೇ, ನಿನಗೆ ಇಷ್ಟೊಂದು ಮ್ಯಾಚೂರ್ಡ್ ಆಗ್ಬಿಟ್ಟ, ಪಾಯಿಂಟ್ ಬೇರೆ ಹಾಕೋದು ಕಲ್ತ್ಬಿಟ್ಟ.
ಹೌದು, ಮತ್ತೆ ನನ್ನ ಬೇಬಿನ ಮದ್ವೆ ಆದ್ಮೇಲೆ ಇದೆಲ್ಲ ಗೊತ್ತಾಗಿರೋದು ನನಗೆ. ನಾನು ದೊಡ್ಡವನಾಗಿದ್ದೀನಿ.
ಓ,
ಸಾರಿ, ನಿಮಗೆಲ್ಲ ಡಿಸಪಾಯಿಂಟ್ ಆಗಿದೆ ಅಂತ ನನಗೆ ಗೊತ್ತು. ಆದರೆ ನಾನಿದನ್ನ ಬೇಕು ಅಂತ ಮಾಡಿದ್ದಲ್ಲ, ಸಿಚುವೇಶನ್ ಹಾಗಿತ್ತು ಅಷ್ಟೆ. ನನ್ನ ಟೈಮೇ ಸರಿ ಇರಲಿಲ್ಲ, ಅದಕ್ಕೆ ನಿಮ್ಗೆ ಯಾರಿಗೂ ಇನ್ಫಾರ್ಮ್ ಮಾಡೋಕ್ಕೆ ಆಗಲಿಲ್ಲ. I am extremely sorry. I am sorry Abhi ಅವರೇ. ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ದೇವಸ್ಥಾನಕ್ಕೆ ಬಂದಿದ್ರಿ. ನಾನು ಆ ರೀತಿ ಎಲ್ಲ ಮಾಡಬಾರ್ದಾಗಿತ್ತು. ಛೇ, ಆದರೆ ಏನು ಮಾಡಲಿ, ನಾನು ಹೋಗೋದು ಸ್ವಲ್ಪ ಲೇಟ್ ಆಗಿದ್ದಿದ್ರು.
ಬೇಬಿ ಬೇಬಿ, ನನಗೆ ಅರ್ಥ ಆಗುತ್ತೆ ಬಿಡು, ನೀನ್ ಫೀಲ್ ಎಲ್ಲ ಮಾಡೋಕ್ ಹೋಗ್ಬೇಡ.
Thanks Vicky. ಅಕ್ಕ, ಕಾರ್ ಕೀ ಕೊಡು. ಅಭಿ ಅವರೇ, ತಗೊಳ್ಳಿ ನಿಮ್ಮ ಕಾರ್ ಕೀ. ನಿಮ್ಮ ಕಾರ್ನ ನಾನೇ ವಾಶ್ ಮಾಡಿಕೊಡ್ತೀನಿ, ಆಯಿತಾ?
ಕಾರ್ ವಾಶ್ ಮಾಡಿಕೊಡ್ತೀನಿ ಅಂದರೆ ಏನಮ್ಮ ಅರ್ಥ? ಅಷ್ಟೊಂದು ಗಲೀಜಾಗಕ್ಕೆಲ್ಲ ಹೋಗಿದ್ದ?
ಡ್ಯಾಡ್,
It's okay, wash ಮಾಡೋ ಅಗತ್ಯ ಏನಿಲ್ಲ, ನಾನು ಆಮೇಲೆ ಮಾಡಿಸ್ತೀನಿ.
ಬೇಬಿ ನಿಂತಿದೆಯಲ್ಲ, ಕೂತ್ಕೋ ನೀನು, ಕೂತ್ಕೋ ಕೂತ್ಕೋ. ನೋಡು, ಫೇಸ್ ನೋಡು, ಒಂದೇ ದಿನಕ್ಕೆ ಎಷ್ಟು ಡಲ್ ಆಗಿದೆಯಾ. ಏನಾದ್ರು ತಿಂದೀಯಾ? ತಂದ್ಕೊಡ್ಲಾ ನಾನು?
It's okay Vicky.
ಇರು, ನಾನು ತಂದ್ಕೊಡ್ತೇನೆ.
Avanu Mathe Shravani, Avanu Mathe Shravani.